ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಶೋಕ್ ರಾಜ್ ಅರಸ್. ಈ ವಿಡಿಯೋದಲ್ಲಿ ನಾವು ಮನಸ್ಸಿನಿಂದ ಕೆಟ್ಟ ಆಲೋಚನೆಗಳನ್ನು ಬಿಡುಗಡೆ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಮನಸ್ಸಿಂದ ಕೆಟ್ಟ ಆಲೋಚನೆಗಳನ್ನು ಮಾತ್ರ ಬಿಡುಗಡೆ ಮಾಡೋದು ಹೇಗೆ? ಒಳ್ಳೆ ನೀವು ಎಲ್ಲ ಕಡೆ ಕೇಳಿರ್ತೀರ, ಒಳ್ಳೆ ಆಲೋಚನೆಗಳನ್ನು ಇಟ್ಕೋಬೇಕು, ಕೆಟ್ಟ ಆಲೋಚನೆಗಳನ್ನು ಬಿಟ್ಬಿಡಬೇಕು ಅಂತ. ಸ್ನೇಹಿತರೆ, ಪ್ರಾಕ್ಟಿಕಲಿ ಅದು ಸಾಧ್ಯ ಇಲ್ಲ. ನಾವು ಒಳ್ಳೇದು ಮಾತ್ರ ಇಟ್ಕೋತೀವಿ, ಕೆಟ್ಟದನ್ನು ಬಿಡ್ತೀವಿ ಅಂದರೆ ಆಗಲ್ಲ. ಯಾಕಂದರೆ ಆಗೋಗಿರೋ ಘಟನೆಗಳನ್ನು ಮರೆಯೋಕ್ಕಾಗಲ್ಲ, ಅದು ಅಲ್ಲೇ ಇರುತ್ತೆ. ಸ್ನೇಹಿತರೆ, ಮನಸ್ಸಿನಲ್ಲಿ ನಾವು ಹುಟ್ಟಿದಾಗಿಂದ ಸಾಕಷ್ಟು ಮಾಹಿತಿಗಳು ಸೇವ್ ಆಗ್ತಾ ಬಂದಿದ್ದಾವೆ. ಈ ಮನಸ್ಸು ಆ ಮಾಹಿತಿಗಳನ್ನೆಲ್ಲ ಮೆಲುಕು ಹಾಕ್ತಾನೆ ಇರುತ್ತೆ. ಈಗ ಒಂದು ಘಟನೆ, ಒಂದು ಅವಮಾನ ಅಂತ ಅಂದ್ಕೊಳ್ಳೋಣ, ಅದನ್ನು ನೀವು ಯಾವ ರೀತಿ ಬೇಕಾದ್ರೆ ಅರ್ಥೈಸ್ಕೋಬೋದು. ಒಂದು ಅವಮಾನವನ್ನು ಸ್ಫೂರ್ತಿಯಾಗಿ ತಗೋಬೋದು, ಅಥವಾ ಅವಮಾನದಿಂದ ಕುಗ್ಗಿ ಹೋದವ್ರನ್ನ ನೋಡಿದ್ದೀವಿ, ಅಥವಾ ಅವಮಾನವನ್ನು ಸಂಪೂರ್ಣ ಕಡೆಗಣಿಸೋರ್ನ ನೋಡಿದ್ದೀವಿ. ಈ ಒಂದು ಘಟನೆ, ಅವಮಾನದ ಘಟನೆ ನಡೀತು ಅಂದ್ಕೊಳ್ಳಿ, ಅದನ್ನು ನೀವು ಅವಮಾನ ಅಂತ ಅನುಭವಿಸ್ಬಿದ್ರೆ, ದುಃಖ ಅಂತ ಅನ್ ಅಂದ್ಕೊಂಡಿದ್ರೆ ಅದು ಪದೇ ಪದೇ ನಿಮಗೆ ನೆಗೆಟಿವ್ ಥಾಟ್ ಆಗಿ ಕಾಡ್ತಾ ಇರುತ್ತೆ. ಅದೇ ನೀವು ಅದನ್ನು ಕಡೆಗಣಿಸುವಷ್ಟು ನೀವು ಬುದ್ಧಿವಂತರಾಗಿದ್ದರೆ ನಿಮಗೆ ಅದು ನೆಗೆಟಿವ್ ಥಾಟ್ ಆಗಿರೋದಿಲ್ಲ. ಈಗ ನಾವಿಲ್ಲಿ ಈ ಒಳ್ಳೆಯ ಹಾಗೂ ಕೆಟ್ಟ ಎಲ್ಲ ಆಲೋಚನೆಗಳಿಂದ ಹೊರಗಡೆ ಬರಬೇಕಾಗಿದೆ. ಆಗ ಮಾತ್ರ ನಮಗೆ ಸಂಪೂರ್ಣ ಒಂದು ಪ್ರಶಾಂತ ಮನಸ್ಥಿತಿ, ಆನಂದಕರ ಮನಸ್ಥಿತಿ ಲಭಿಸುತ್ತೆ. ಇಲ್ಲಿನೇ ನಮಗೆ ಬೇಕಾಗಿರುವಂಥದ್ದು ಆಧ್ಯಾತ್ಮಿಕ ಅಭ್ಯಾಸಗಳು. ಈಗೇನೆಂದರೆ, ನಾವು ಒಂದು ಸಣ್ಣ ವಿಚಾರವನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಆ ಸಣ್ಣ ವಿಚಾರ ಏನಪ್ಪ ಅಂದರೆ, ಈ ಒಂದು ಆಲೋಚನೆಗಳು ಬೇರೆ, ನಾನು ಬೇರೆ ಅನ್ನೋದು. ಇದೇನು ವಿಚಿತ್ರ ಅನಿಸ್ತಾ ಇದೆ ಅಲ್ವಾ? ನೀವು ಬೇಕಿದ್ರೆ ಒಂದು ಹತ್ತು ಸಲ ಡೀಪ್ ಬ್ರೀತ್ ಮಾಡಿ, ಸಣ್ಣ ಸರಳ ಪ್ರಾಣಾಯಾಮ ಮಾಡಿ, ಅಥವಾ ಒಂದು ಐದು ಸಲ ಓಂ ಅಂತ ಓಂಕಾರ ಉಚ್ಚಾರಣೆ ಮಾಡಿ, ತಕ್ಷಣ ಆಲೋಚನೆಗಳು ನಿಂತೋಗುತ್ತಲ್ವ ಆ ಒಂದು ಸ್ವಲ್ಪ ಹೊತ್ತಿನ ಮಟ್ಟಿಗಾದರೂ. ಏನದರ ಅರ್ಥ? ಆ ಒಂದು ಗ್ಯಾಪ್ ಏನಿದೆ, ಅಂತರವನ್ನು ಕ್ರಿಯೇಟ್ ಮಾಡ್ತಾ ಇದ್ದೀವಿ, ಹೌದು ತಾನೆ? ಈ ಎಲ್ಲ ಆಧ್ಯಾತ್ಮಿಕ ಅಭ್ಯಾಸದಲ್ಲಿ. ಅಥವಾ ನೀವೊಂದು ಸಿನಿಮಾ ನೋಡ್ತೀರಾ, ಒಂದು ಕಾಮಿಡಿ ನೋಡ್ತೀರಾ, ಸ್ನೇಹಿತರ ಜೊತೆ ಮಾತಾಡ್ತೀರಾ, ಹಾಗೆಲ್ಲ ಆ ಘಟನೆಗಳನ್ನು ಮರಿತೀರಾ, ಖುಷಿ ಫೀಲ್ ಮಾಡ್ತೀರಾ, ಒಂದು ಸುಂದರವಾದ ಪ್ರಕೃತಿ ನೋಡ್ತೀರಾ, ವಾವ್ ಅಂತೀರಾ, ಖುಷಿಯಾಗ್ಬಿಡುತ್ತೆ ನಿಮಗೆ. ಯಾಕೆ? ಆ ನಿಮ್ಮ ಎಲ್ಲ ಥಾಟ್ಗಳಿಂದ ಒಂದು ಸ್ವಲ್ಪ ಹೊತ್ತಿನ ಮಟ್ಟಿಗೆ ಹೊರಗಡೆ ಬಂದ್ರಿ. ಏನದರ ಅರ್ಥ? ಆ ಗ್ಯಾಪನ್ನು ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯ ಇದೆ ಈ ಒಂದು ಅಭ್ಯಾಸಗಳ ಮೂಲಕ. ಆದರೆ ಆ ಗ್ಯಾಪ್ ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯ ಇದೆ ಅಂದರೆ ಅದು ಬೇರೆ ಅಂತಲೇ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು.
ಹಾಗಿದ್ದಾಗ ನಾವು ಬೇರೆ ಅಂತ ಅರ್ಥ ಮಾಡ್ಕೊಂಡಾದಮೇಲೆ ಅದಕ್ಕೆ ಮನಸ್ಸಿಗೆ ಅಥವಾ ಆ ಒಳ್ಳೆಯ ಆಲೋಚನೆ, ಕೆಟ್ಟ ಆಲೋಚನೆ, ಎಲ್ಲ ಆಲೋಚನೆಗಳಿಗೆ ಮಹತ್ವ ಕೊಡೋದನ್ನು ನಿಲ್ಲಿಸಬೇಕು. ಏನು ಗೊತ್ತಾ, ಮನಸ್ಸಿನ ಜೊತೆ ಗುರುತಿಸ್ಕೊಂಡ್ರೆ, when you identify yourself with the mind ಅಂತ ಏನು ಹೇಳ್ತೀವಿ, ಮನಸ್ಸಿನ ಜೊತೆ ಮನಸ್ಸೇ ನಾನು, ಈ ಆಲೋಚನೆಗಳೇ ನಾನು ಅಂತ ಗುರುತಿಸ್ಕೊಳಕ್ಕೆ ಶುರು ಮಾಡಿದಾಗ ನೀವು ಮಾನಸಿಕವಾಗಿ ವೇದನೆಗಳನ್ನು ಸಾಕಷ್ಟು ಅನುಭವಿಸ್ತೀರ. ದೇಹದ ಜೊತೆ ಈ ದೇಹನೇ ನಾನು ಅಂತ ನೀವು ಯಾವಾಗ ಗುರುತಿಸ್ಕೊಳಕ್ಕೆ ಶುರು ಮಾಡಿದರೆ ದೈಹಿಕವಾಗಿ ಸಾಕಷ್ಟು ವೇದನೆಗಳನ್ನು ಅನುಭವಿಸ್ತೀರ. ನಾನು ನೋಡೋಕೆ ಚೆನ್ನಾಗಿದ್ದೀನಾ, ಚೆನ್ನಾಗಿಲ್ವಾ, ಹಾಗಿದ್ದೀನಿ, ಹೀಗಿದ್ದೀನಿ. ಮಾನಸಿಕವಾಗಿ ನಾನು ಒಳ್ಳೆಯವನು, ಕೆಟ್ಟವನು, ಅವಮಾನ ಮಾಡಿದರು, ಮೋಸ ಮಾಡಿದರು, ಆ ಥರ ಈ ಥರ ಎಲ್ಲ. ಯಾವಾಗ ನೀವು ದೇಹದ ಜೊತೆಗೆ ಮನಸ್ಸಿನ ಜೊತೆ ಗುರುತಿಸ್ಕೊಳ್ಳೋದನ್ನು ಬಿಡ್ತೀರಾ, ಆ ಸಂಪೂರ್ಣ ಎಲ್ಲ ರೀತಿಯ ದುಃಖದಿಂದ ಸಪ್ರೇಟ್ ಆಗ್ತಾ ಬರ್ತೀರ. ಅದಲ್ಲಿರುತ್ತೆ, ಅದು ನಿಮ್ಮನ್ನು ಬಾಧಿಸೋದಿಲ್ಲ. ಈ ಒಂದು ಸ್ಥಿತಿಯನ್ನು ನಾವು ತಲುಪಬೇಕಾಗಿದೆ. ಸೊ ದೇಹದ ಜೊತೆ ಗುರುತಿಸ್ಕೊಳ್ಳೋದನ್ನು ಮನುಷ್ಯನಿಗಿರೋದಷ್ಟೇ, ದೈಹಿಕವಾದ ನೋವುಗಳು ಹಾಗೂ ಮಾನಸಿಕವಾದ ನೋವುಗಳು ಅಷ್ಟೇ. ಯಾವಾಗ ನೀವು ದೇಹದ ಜೊತೆ ಹಾಗೂ ಮನಸ್ಸಿನ ಜೊತೆ ಗುರುತಿಸ್ಕೊಳ್ಳೋದನ್ನು ಬಿಟ್ಟು ಸಂಪೂರ್ಣ ಖಾಲಿತನಕ್ಕೆ ಅಥವಾ ಆ ಒಂದು ನಾನೊಂದು ಕೇವಲ ಒಂದು ಪ್ರಜ್ಞಾಸ್ಥಿತಿ, I am just a consciousness ಅನ್ನೋದನ್ನು ಅರಿವಿಗೆ ತಂದ್ಕೋತೀರಾ, ಆವಾಗೇನಾಗುತ್ತೆ, ನೀವು ಸಂಪೂರ್ಣ ಸಂಪೂರ್ಣ ಪ್ರಶಾಂತ ಮನಸ್ಥಿತಿಗೆ ಬರ್ತೀರ. ಅಲ್ಲಿಂದ ನಿಮಗೆ ಯಾವುದು ಕೂಡ ಬಾಧಿಸೋದಿಲ್ಲ. ಹೇಗಪ್ಪ ಅಂದರೆ, ಆ ಹೊರಗಿನ ವ್ಯಕ್ತಿಗಳು, ಘಟನೆಗಳು, ಸನ್ನಿವೇಶಗಳು ಏನೇ ಇದ್ದರೂ ಅವು ತಾತ್ಕಾಲಿಕ ಸ್ವಲ್ಪ ನಿಮ್ಮನ್ನು ಡಿಸ್ಟರ್ಬ್ ಮಾಡಬಹುದೇ ಹೊರತಾಗಿ ನಿಮ್ಮನ್ನು ಆಳವಾಗಿ ದುಃಖಕ್ಕೆ ಒಳಪಡಿಸೋದಿಲ್ಲ. ಇದು ಒಂದನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಹೊರಗಿನ ಸನ್ನಿವೇಶಗಳನ್ನು ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಕನಿಷ್ಠ ಪಕ್ಷ ಆ ಒಳಗೆ ನನ್ನೊಳಗೆ ಏನು ನಡೆಯುತ್ತೆ ಅದನ್ನು ನಾವು ಖಂಡಿತ ಕಂಟ್ರೋಲಿಗೆ ತಗೋಬಹುದು. ಅದು ಹೇಗಪ್ಪ ಅಂದರೆ, ಯಾರಾದರೂ ಹೊಗಳಿದ್ರೆ ಅಥವಾ ಯಾರಾದರೂ ತೆಗಳಿದ್ರೆ ಅದೆಲ್ಲ ನಾನಲ್ಲ, ಆಯಿತಾ? ನಾನು ಕೆಲವೊಂದು ಸನ್ನಿವೇಶದಲ್ಲಿ ಶಾಂತಿಯಿಂದ ವರ್ತಿಸ್ತೀನಿ, ಕೆಲವೊಂದು ಸನ್ನಿವೇಶದಲ್ಲಿ ಒಳ್ಳೆಯ ರೀತಿಯಲ್ಲಿ ವರ್ತಿಸ್ತೀನಿ, ಇನ್ನು ಕೆಲವು ಸನ್ನಿವೇಶದಲ್ಲಿ ಕೆಟ್ಟದಾಗಿ ವರ್ತಿಸ್ತೀನಿ, ಇನ್ನು ಕೆಲವು ಸನ್ನಿವೇಶದಲ್ಲಿ ಸಿಟ್ಟಿನಿಂದ ವರ್ತಿಸ್ತೀನಿ, ಇನ್ನು ಕೆಲವೊಬ್ಬರ ಜೊತೆ ಒಳ್ಳೆ ರೀತಿಯಲ್ಲಿ ಸಹಾಯ ಮಾಡಿರ್ತೀನಿ, ಇನ್ನು ಕೆಲವರಿಗೆ ಏನೋ ಮಾಡಿರ್ತೀನಿ. ಹಾಗಾಗಿ ನಾನು ಇದರಲ್ಲಿ ಈ ಇಷ್ಟು ಪಾತ್ರಗಳಲ್ಲಿ ನಾನು ಯಾರು, ನನಗೆ ನಾನು ಯಾರು ಅಂತ ಗೊತ್ತಿಲ್ಲ. ಹಾಗಿದ್ದ ಬೇರೆ ಯಾರು ನನ್ನ ಒಳ್ಳೆಯವನು ಅಂತಲೂ ಹೇಳಕ್ಕೆ ಬರಲ್ಲ, ಕೆಟ್ಟವನು ಅಂತಲೂ ಹೇಳಕ್ಕೆ ಬರಲ್ಲ. ನನ್ನನ್ನು ನಾನು ಅರ್ಥಕೊಳಕ್ಕೆ ಸಾಧ್ಯ ಇಲ್ಲ, ಬೇರೆಯವ್ರು ನನ್ನನ್ನು ಅರ್ಥಕೊಳಕ್ಕೆ ಸಾಧ್ಯ ಇದೆಯಾ? ಹಾಗಾಗಿ ಬೇರೆಯವರು ಒಳ್ಳೆಯವರು, ಬೇರೆ ಬೇರೆಯವ್ರು ನಿಮ್ಮನ್ನ ಒಳ್ಳೆಯವರು ಅಂತಂದ್ರೂ ಕೂಡ ಖುಷಿ ಪಡೋ ಅಗತ್ಯ ಇಲ್ಲ. ಕೆಟ್ಟವನು, ಒಳ್ಳೆಯವನು, ಶತ್ರು, ಮಿತ್ರ ಅದೇನೂ ಅಲ್ಲ.
ಹಾಗೆ ಹೊರಗಿನ ಒಂದು ಸನ್ನಿವೇಶಗಳು ನಿಮ್ಮನ್ನು ಬಾಧಿಸದೇ ಇರೋ ರೀತಿಯಲ್ಲಿ ನಾವು ಬದಲಾಗಬೇಕಾಗಿದೆ. ಅದಕ್ಕೆ ಅರ್ಥ ಅದಕ್ಕೇನೆಂದರೆ ಆ ದೇಹದ ಜೊತೆ ಮನಸ್ಸಿನ ಜೊತೆ ಗುರುತಿಸ್ಕೊಳ್ಳೋದನ್ನು, ಆ ಅಹಂಭಾವ ಜೊತೆ ಗುರುತಿಸ್ಕೊಳ್ಳೋದನ್ನು ಬಿಟ್ಟಾಗ ಸಂಪೂರ್ಣ ಒಂದು ಆ ದುಃಖದಿಂದ ಬಿಡುಗಡೆ ಪಡೆದು ಪ್ರಶಾಂತ ರೀತಿಯ ಜೀವನವನ್ನು ಮಾಡೋದಕ್ಕೆ ಸಾಧ್ಯ ಇದೆ. ಸೊ ಸ್ನೇಹಿತರೆ, ಸೊ ವಿಚಾರ ಬಹಳ ಸರಳವಾಗಿದೆ. ಹಾಗಾಗಿ ಸ್ವಲ್ಪ ಇದಕ್ಕೆ ಏನಂದರೆ ಪ್ರಾಣಾಯಾಮ ಧ್ಯಾನಗಳ ಒಂದು ಅಭ್ಯಾಸ ಬೇಕು. ಆವಾಗ ನಿಮಗೆ ಆ ಒಂದು ಅಂತರ ನಿಮಗೆ ಅರಿವಿಗೆ ಬರುತ್ತೆ, ಸ್ಪಷ್ಟತೆ ಬರುತ್ತೆ. ಎಲ್ಲರೂ ಆನಂದವಾಗಿ ಬದುಕೋಣ. ಜೀವನ ಬಹಳ ಸುಂದರವಾಗಿದೆ. ಯಾರೆಲ್ಲ ನಮ್ಮ Sukhee ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ Sukhee ಫೌಂಡೇಶನ್ ವಾಟ್ಸಪ್ ಗ್ರೂಪ್ ಯಾರು ಸೇರಿಕೊಂಡಿಲ್ಲ, ದಯವಿಟ್ಟು ಸೇರಿಕೊಳ್ಳಿ. ಸುಖಿ ಜೀವನ ಶಿಬಿರದಲ್ಲಿ ಭಾಗವಹಿಸಿ. ಒಂದು ಅದ್ಭುತವಾದ ಜೀವನ ನಾವೆಲ್ಲ ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು ಸ್ನೇಹಿತರೆ.